ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಕನ್ನಡ ಚಕ್ರವರ್ತಿ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ಆರ್ ಸಿ ಬಿ ಮೇಲೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳಬೇಕು. ಯಾವ ವಿಡಿಯೋ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಏನು ಉದ್ದೇಶ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು R C B W P L ಕೂಡ ಫೈನಲ್ಗೆ ಹೋಗಿದೆ ಅಂತ ಹೇಳ್ಬೇಕು. ಕಪ್ ಗೆಲ್ಲೋದೊಂದೇ ಬಾಕಿ ಡೆಲ್ಲಿ ಮೇಲೆ ಅಂತ ಹೇಳ್ತೀನಿ ಗುರು. ಡೆಲ್ಲಿ ಮೇಲೆ ಗೆಲ್ಲುತ್ತಿರೋ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಶಿವರಾಜ್ ಕುಮಾರ್ ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡಿದಾರಪ್ಪ ಆರ್ ಸಿ ಬಿ ಬಗ್ಗೆ ಅಂತ ಗೊತ್ತಿರ್ಬೋದು. ಒಂದು ಟ್ರೆಂಡಿಂಗ್ ಮಾಡಿದಾಗ ಆರ್ ಸಿ ಬಿ ಹೆಸರು ಚೇಂಜ್ ಆಗುತ್ತೆ ಅಂತ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ನೇಮ ಚೇಂಜ್ ಮಾಡ್ತಾರೆ ಅಂತ ಗೊತ್ತಿರ್ಬೋದು. ಅದನ್ನೇ ಅಡ್ವರ್ಟೈಸ್ಮೆಂಟ್ ಮಾಡಿದೆ ಅಂತ ಹೇಳ್ಬೇಕು ಶಿವರಾಜ್ ಕುಮಾರ್ ಅವರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಮೊದಲು ರಾಯಲ್ ಕತ್ತಿ ತಾಂಡಿ ಒಂದು ತಕ್ಕೆ ಗೂಟ ಹಾಕ್ತಾರೆ ಅಂತ ಹೇಳ್ಬೇಕು. ಅಂದ್ರೆ ಒಂದು ಮರಕ್ಕೆ ಹೊಡ್ತ ಅಂತ ಹೇಳ್ಬೇಕು. ಅಂದ್ರೆ ಚಾಲೆಂಜರ್ಸ್ ಕತ್ತಿ ತಾಂಡಿ ಒಂದು ಹತ್ತು ಗೂಟ ಹೊಡೆದು ಅಂತ ಹೇಳ್ಬೇಕು. ಆದರೆ ಬೆಂಗಳೂರನ್ನ ಕತ್ತಿ ಮುಟ್ಟೋದಿಲ್ಲ ಅಂತ ಹೇಳ್ಬೇಕು ಶಿವರಾಜ್ ಕುಮಾರ್ ಅವರು. ಅರ್ಥ ಆಯ್ತಾ ಅಂತ ಕೇಳ್ತಾರೆ ಅನ್ಬೇಕು, ಅಲ್ಲಿ ಅರ್ಥ ಮಾಡ್ಕೋಬೇಕು. ಪಕ್ಕಾ ಈ ವರ್ಷ ನೇಮ್ ಚೇಂಜ್ ಆಗುತ್ತೆ ಅಂತ ಆಲ್ರೆಡಿ ಗೊತ್ತು, ಚೇಂಜ್ ಆಗೇ ಆಗುತ್ತೆ ಅಂತ. ಅದ್ರ ಬಗ್ಗೆ ಪಕ್ಕಾಗಿ ಏನು ಮಾತಾಡೋಂಗಿಲ್ಲ. ರಿಷಬ್ ಶೆಟ್ಟಿ ಅವರು ಕೂಡ ಮಾತಾಡಿದ್ದಾರೆ ಅಂತ ಹೇಳಬೇಕು. ಒಟ್ಟಾರೆ ಎಲ್ಲರೂ ಕೂಡ ಸುದ್ದಿ ಅಳಿಸಿದ್ದಾರೆ, ಪಕ್ಕ ಚೇಂಜ್ ಆಗುತ್ತೆ ಬೆಂಗಳೂರು ಅಂತ ನಮಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಬೇಕು. ನೀವಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರಿ. ಇನ್ನೇನು ಆರ್ ಸಿ ಬಿ ಮಹಿಳೆಯರು ಕೂಡ ಕಪ್ ಗೆಲ್ತು ಅಂತಾರೆ. ನಮ್ಮ ಕರ್ನಾಟಕ ಬುಲ್ಡೋಜರ್ ಕೂಡ ಫೈನಲ್ ಹೋಗಿದ್ದಾರೆ, ಅವರು ಕಪ್ ಗೆಲ್ತು ಅಂತಾರೆ. ಕರ್ನಾಟಕ ಈ ವರ್ಷ ಲಕ್ಕಿದೆ, ನಮ್ಮ ಆರ್ ಸಿ ಬಿ ಮೇನ್ಸ್ ತಂಡ ಕೂಡ ಕಪ್ ಹೊಡೆಯುತ್ತೆ ಗುರು. ನೀವಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ನಮಗೆ ಆ್ಯಕ್ಷನ್ ರಿಯಾಕ್ಷನ್ ಮಾಡಿ ಅಭ್ಯಾಸ ಅಂತ ಹೇಳಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಂಬೈ ತಂಡ ನಮ್ಮನ್ನು ಸೋಲಿಸಿ ಕಳಿಸಿದ್ರು ಅಂತ ಹೇಳಬೇಕು ಮನೆಗೆ ಹೋದ ವರ್ಷ. ಆಗ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಸೂರ್ಯಕುಮಾರ್ ಆದಾಗ ಆಗ ನಾನು ಇದ್ದೀನಿ ಗುರು ಕೂಲಾಗಿ ಅಂತ ಹೇಳಿದ್ರು ಅಂತ ಹೇಳಬೇಕು. ಆನಂತರ ಈ ವರ್ಷ ಆಶಾ ಅವರು ಬೌಲಿಂಗ್ ಮಾಡಿಬಿಟ್ಟು ಲಾಸ್ಟ್ ಅವರು ನಾನು ಇದ್ದೀನಿ ಗುರು, ನೀವು ಯಾಕೆ ಟೆನ್ಷನ್ ತಗೋತೀರಾ, ಕಪ್ ಗೆಲ್ಲಿಸ್ ಕೊಟ್ಟೇ ಕೊಡ್ತೀವಿ, ಆರ್ ಸಿ ಬಿ ಅಭಿಮಾನಿಗಳಿಗೆ ಎಷ್ಟೋ ವರ್ಷ ಕನಸು ಜೀವಂತ ಮಾಡೇ ಮಾಡ್ತೀವಿ ಅಂತ ಆರ್ ಸಿ ಬಿ ಮಹಿಳೆಯರು ನಮ್ಮ ಅಕ್ಕಂದಿರು ನಿಂತಿದ್ದಾರೆ ಅಂತ ಹೇಳಬೇಕು. ಪಕ್ಕ ಗೆಲ್ಲಿಸ್ ಕೊಟ್ಟೇ ಕೊಡ್ತಾರೆ ಗುರು ನಮ್ಮ ಅಕ್ಕಂದಿರು ಕಪ್ಪ ಅಂತ ಹೇಳ್ತೀನಿ ಗುರು. ಈ ವರ್ಷ ನಮ್ಮ ಅಣ್ಣಂದಿರು ಕೂಡ ಕಪ್ ಗೆಲ್ತಾರೆ, ನಮ್ಮ ಅಕ್ಕಂದಿರು ಕೂಡ ಕಪ್ ಗೆಲ್ತಾರೆ, ಹುಡುಗ ಹುಡುಗಿರು ಇಬ್ಬರು ಕೂಡ ಕಪ್ ಗೆಲ್ತಾರೆ ಗುರು. ನೀವಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋದಷ್ಟು ತಡ, ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.